ರತ್ನತೀರ್ಥ ಈ ಸಿನಿಮಾಲ್ಲಿ ಮಾಡಿ ತೋರಿಸಿದ್ದಾರೆ ಖಂಡಿತವಾಗ್ಲು. ನನ್ನ ಜೊತೆ ಸಾಕಷ್ಟು ದಿವಸಗಳು ಕೆಲಸ ಮಾಡಿದ್ದಾರೆ. ತುಂಬಾ ಹಿ- ಹುಮ್ಮಸ್ಸಿರುವಂತ ಒಬ್ಬ ಹುಡುಗ, ಸಿನಿಮಾ ಬಗ್ಗೆ ತುಂಬಾ ಪ್ರೀತಿ ಇಟ್ಕೊಂಡಿರೋಂಥ ಒಬ್ಬ ಹುಡುಗ. ಆ, ನಾವು ಸ್ವಾಮಿ ಸ್ವಾಮಿ ಅಂತೀವಿ, ಯಾಕಂದ್ರೆ ಅವ್ರು ರಾಘವೇಂದ್ರ ಸ್ವಾಮಿ ಆ, ಆಪ್ತ ಭಕ್ತ. ಸಿನಿಮಾ ಬಗ್ಗೆ ಎಷ್ಟು ಪ್ರೀತಿ ಇದೆ ಅಷ್ಟೇ ರಾಘವೇಂದ್ರ ಸ್ವಾಮಿ ಮೇಲೂ ಪ್ರೀತಿ ಇದೆ. ಅಲ್ಲೋಗಿ ವಾಲಂಟಿಯರ್ ಆಗಿ ಸಾಕಷ್ಟು ದಿವಸಗಳು ಕೆಲಸ ಮಾಡ್ತಾನೆ ರತ್ನತೀರ್ಥ. ಆ, ಒಬ್ಬ ಮನುಷ್ಯ ಯಾವುದನ್ನ ಎಷ್ಟು ಪ್ರೀತಿಸ್ತಾನೆ, ಅದಕ್ಕೋಸ್ಕರ ಎಷ್ಟು ಸಮಯ ಕೊಡ್ತಾನೆ, ಎಷ್ಟು ಪರಿಶ್ರಮ ಪಡ್ತಾನೆ ಅನ್ನೋದು ಆ ಮನುಷ್ಯ ನಡವಳಿಕೆಯಲ್ಲಿ ಗೊತ್ತಾಗುತ್ತೆ. ಸೊ ಅದು ರತ್ನತೀರ್ಥದಲ್ಲಿ ನಾನು ನೋಡಿದ್ದೀನಿ ಆ, ಸಾಕಷ್ಟು ದಿವಸಗಳಿಂದ. ಸಾಂಗ್ಸ್ಗಳನ್ನ ನೋಡಿ ಮೊದಲು ಸ್ವಲ್ಪ ಎಮೋಷ್ನಲ್ ಅದೇ. ಅಪ್ಪು ಅಣ್ಣನ ಮತ್ತೆ ತೆರೆ ಮೇಲೆ ತುಂಬ ದಿವಸ ಆದಮೇಲೆ ಈ ಥರ ನೋಡಿ, ಅವ್ರ ಧ್ವನಿ ಕೇಳಿ ಸ್ವಲ್ಪ ಎಮೋಷ್ನಲ್ ಅದೇ. ಬಟ್ ಹಾರರ್ ಸಿನಿಮಾ ಅಂತ ಗೊತ್ತಾಗಿಲ್ಲ ನನಗೆ. ನಾನು ಯಾವುದೋ ಒಂದು ರೊಮ್ಯಾಂಟಿಕ್ ಸಿನಿಮಾ ಇಲ್ಲ ಟೈಟಲ್ ಕೇಳಿದಾಗ ಒಂದು ಕಾಮಿಡಿ ಸಿನಿಮಾ ಆಗಿರ್ಬೋದು ಅನ್ಕೊಂಡೆ. ಬಟ್ ಎಲ್ಲವೂ ಇರುವಂತ ಒಂದು ಸಿನಿಮಾದ ಕಾಣಿಸ್ತಾ ಇದೆ. ಆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Best luck best luck the whole team. Cinema ದೊಡ್ಡ ಹಿಟ್ ಆಗಲಿ. ಆದಷ್ಟು ಬೇಗ ನನ್ನ ಡೈರೆಕ್ಟ್ ಮಾಡಲಿ Ratnatheertha. Thank you, thank you.
Once again, thank you, thank you so much, Prajwal Devaraj sir. Thank you so much ನಮ್ಮ ಟೀಮ್ನ ಸಪೋರ್ಟ್ ಮಾಡಿದ್ದಕ್ಕಾಗಿ.
ರಾಮ ರಾಮ, ಸ್ವಲ್ಪ ಹತ್ರ ಬನ್ನಿ. Ready, okay.
Thank you, thank you so much.